Hi hello ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ಮತ್ತೆ ನಾನಿವತ್ತಿಲ್ಲಿ ಜಾತ್ರೆಗೆ ಬಂದಿದ್ದೆ. ಒಂದು ಟೂ ಡೇಸ್ ಆಯಿತು ಜಾತ್ರೆ ಸ್ಟಾರ್ಟ್ ಆಗಿ. ಟ್ವೆಂಟಿ ಒನ್ನಿಗೆ ಲಾಸ್ಟ್ ಕೊನೆಯ ದಿನ. ಆ ದಿನ ಗೌಜಿ ಇರುತ್ತೆ ಜಾತ್ರೆ. ಬನ್ನಿ ಎಲ್ಲರೂ ಸಹ ಜಾತ್ರೆಗೆ. ಇದು ನಮ್ಮ ಕದ್ರಿ ಮಂಜುನಾಥ ಟೆಂಪಲ್ ಜಾತ್ರೆ. ಹಾಗೆಯೇ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಲೈಕ್ ಅಂತೂ ನನಗೆ ತುಂಬ ಇಂಪಾರ್ಟೆನ್ಸ್, ನಿಮ್ಮ ಲೈಕ್ ಬೇಕೇ ಬೇಕು ನನಗೆ. ಹಾಗೆಯೇ ಶೇರ್ ಮಾಡಿ ಆದಷ್ಟು. ಹಾಗೆಯೇ ಎಲ್ಲರೂ ಸಹ ಫ್ಯಾಮಿಲಿ ಜೊತೆಗೆ ಜಾತ್ರೆಗೆ ಬನ್ನಿ. ಹಾಗೆಯೇ ಮ್ಯೂಸಿಕಲ್ ನೈಟ್ ಕೂಡ ಇದೆ ಟ್ವೆಂಟಿ ಒನ್ನಿಗೆ. ಹಾಗೆಯೇ ನಾನಿಲ್ಲಿ ಬರ್ತಾ ಪೂಜೆ ಸಹ ಆಗ್ತಾ ಇತ್ತು, ಅಂದರೆ ದೇವರ ಬಲಿ ನಡೀತಾ ಇತ್ತು, ಬಲಿ ಪೂಜೆ ನೋಡ್ತಾ ಹೋಗಿ ನೀವು. ತುಂಬ ದೀಪಾಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಫುಲ್ ಲೈಟಿಂಗ್. ಹಾಗೆಯೇ ಶಾಪಿಂಗ್ ಕೂಡ ಇದೆ, ತುಂಬಾ ಶಾಪಿಂಗ್ ಇದೆ. ನಾಡ್ದು ಟ್ವೆಂಟಿ ಟ್ವೆಂಟಿಯಿಂದ ಟ್ವೆಂಟಿ ಒನ್ ಅಂತೂ ತುಂಬ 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 ಶಾಪಿಂಗ್ ಇರುತ್ತೆ. ನಾನಲ್ಲಿ ಇವಾಗ ಎಷ್ಟು ಶಾಪಿಂಗ್ ಇತ್ತು ಅಷ್ಟೆಲ್ಲ ವೀಡಿಯೋಸ್ ಹಾಕಿದ್ದೀನಿ. ತುಂಬ ಕಡಿಮೆ ಬೆಲೆಯೇ ಇದೆ ಶಾಪಿಂಗಲ್ಲೆಲ್ಲ. ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಪೂಜೆ ಆಗ್ತಾ ಇದೆ ನೋಡಿ.
ನೋಡಿ, ಇವಾಗ ಇಲ್ಲಿ ಶಾಪಿಂಗ್ ಎಲ್ಲ ವಿಡಿಯೋಸ್ ಸ್ಟಾರ್ಟ್ ಆಯಿತು. ನೋಡಿ, ಏನೆಲ್ಲ ಇದೆ ಅಂತ ನೋಡೋಣ. ಇಲ್ಲಿ ಮಕ್ಕಳ ಆಟಿಕೆಗಳಿದೆ, ಇಲ್ಲೆಲ್ಲ ಕಮ್ಮಿ ಇದೆ ತುಂಬ. ಹಾಗೆಯೇ ಡ್ರೆಸ್ ಐಟಮ್ಸ್ ತುಂಬ ಇದೆ, ಹಾಗೆ ಫುಡ್ಸ್ ಇದೆ, ಫುಡ್ ಸ್ಟಾಲ್ಸ್ ಇದೆ ತುಂಬ. ಹಾಗೆಯೇ ಟ್ವೆಂಟಿ ರುಪೀಸ್ ಐಟಮ್ಸ್ ಇದೆ. ಅಂದರೆ ಟ್ವೆಂಟಿ ರುಪೀಸಿಗೆ ಇದು ಎಂಥ ಗರಂ ಮಸಾಲ ಆ ಥರ ಎಲ್ಲ ಐಟಮ್ಸು, ಮಿಠಾಯಿಗಳೆಲ್ಲ. ನೋಡಿ, ಮಕ್ಕಳ ಆಟಿಕೆಗಳಂತೂ ತುಂಬಾ ಇದೆ. ಹಾಗೆಯೇ ಐಸ್ ಕ್ರೀಮ್ ಸ್ಟಾಲ್ಗಳು. ನೋಡಿ, ಇಲ್ಲಿ ಡ್ರೆಸ್ ಎಲ್ಲ ಬಂದು ಬಿಟ್ಟುಂಟಲ್ಲ, ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿಗೆಲ್ಲ ಒಳ್ಳೊಳ್ಳೆ ಕುರ್ತಾ ಸೆಟ್ ಇದೆ. ಕುರ್ತಾ ಸೆಟ್ ಅಂದರೆ ಪ್ಯಾಂಟು ಟಾಪ್ ಎರಡು ಬರುತ್ತೆ. ಅದು ಸಹ ನಿಮಗೆ ಬೇರೆ ಬೇರೆ ಡಿಸೈನಲ್ಲಿ ವೆರೈಟಿ ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಕಾಟನ್ ಇದೆ, ನೈಲಾನ್ ಇದೆ, ಬೇರೆ ಬೇರೆ ಫ್ಯಾಬ್ರಿಕಲ್ಲಿ ಸಹ ಇದೆ ನಿಮಗೆ. ಫೈವ್ ಹಂಡ್ರೆಡಿಗೆಲ್ಲ ಫೈವ್ ಫಿಫ್ಟಿಗೆಲ್ಲ ವರ್ತಿ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ಬಾರ್ಗೇನ್ ಮಾಡ್ಬೋದು ನೀವು. ಎರಡು ಮೂರು ತಗೊಂಡ್ರೆ ಸ್ವಲ್ಪ ನಿಮಗೆ ಇನ್ನೂ ಸ್ವಲ್ಪ ಕಡಿಮೆಗೇನೆ ಕೊಡ್ತಾರೆ ಅವರು. ಶಾಪ್ಗಳಲ್ಲಿ ಹೋದರೆ ಉಂಟಲ್ಲ ತೌಸಂಡ್ ಮೇಲೇ ರೇಟ್ ಇರುತ್ತೆ. ಹಾಗೆಯೇ ಇದು ಚಪ್ಪಲಿ ಶಾಪ್ ಬಂದುಬಿಟ್ಟು ನೋಡಿ, ಇದಕ್ಕೆ ಒನ್ ಫಿಫ್ಟಿ ಟು ಹಂಡ್ರೆಡ್ ಇದು ಚಪ್ಪಲ್ಸ್ ಎಲ್ಲ. ಹಾಗೆಯೇ ಮನೆಗೆ ಬೇಕಾಗುವ ಎಲ್ಲ ಇದು ಎಂಥ ಕಿಚನ್ ಐಟಮ್ಸ್ ಎಲ್ಲ ಇದೆ ಕೆಲವೊಂದು. ಹಾಗೆಯೇ ಜ್ಯುವೆಲ್ಲರೀಸ್, ಕ್ಲಿಪ್ಸು, ಹಾಗೆಯೇ ಫ್ಯಾನ್ಸಿ ಐಟಮ್ಸ್ ಎಲ್ಲ. ನೋಡಿ, ಇದು ಬಂದುಬಿಟ್ಟು ಟ್ವೆಂಟಿ ರುಪೀಸ್ ಶಾಪ್. ಇಲ್ಲಿ ಏನೇ ತಗೊಂಡ್ರು ಟ್ವೆಂಟಿ ರುಪೀಸ್ ಓನ್ಲಿ. ಹಾಗೆಯೇ ಮೊಬೈಲ್ಸ್ ಕವರ್ಸ್ ಎಲ್ಲ ಹಂಡ್ರೆಡ್ ರುಪೀಸಿಗೆ, ಓನ್ಲಿ ಹಂಡ್ರೆಡ್ ಆಫರ್. ನೋಡಿ, ಇದೆಲ್ಲ ಎಷ್ಟೆಷ್ಟು ಒಳ್ಳೊಳ್ಳೆ ಕುರ್ತಾ ಸೆಟ್ಗಳಿದೆ ಫೈವ್ ಫಿಫ್ಟಿ ರುಪೀಸಿಗೆ. ಹಾಗೆ ನೈನ್ ನೈನ್ ಫಿಫ್ಟಿ ಕುರ್ತಾಗಳು ಸಹ ಇದೆ. ಅದು ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಲುಕ್ ಇದೆ ಅಷ್ಟೇ.
ನೋಡಿ, ಇದೆಲ್ಲ ಫೈವ್ ಫಿಫ್ಟಿ ಕುರ್ತಾ. ನೋಡಿದರೆ ತಗೊಳ್ಳೋ ತಗೊಳ್ಳೋ ಅಂತಾಗ್ತದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕುರ್ತಾ ಸೆಟ್ಗಳು. ನಾನು ಮತ್ತೆ ಇವಾಗ ಸಂಡೇ ಹೋಗಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನು ಸಂಡೇ ಎಲ್ಲ ಸ್ವಲ್ಪ ವೆರೈಟಿ ಡಿಸೈನ್ ಎಲ್ಲ ಬರುತ್ತೆ, ಬೇರೆ ಬೇರೆ ಸ್ವಲ್ಪ ಬೇರೆ ಕಲೆಕ್ಷನ್ ಎಲ್ಲ ಬರುತ್ತೆ. ಮತ್ತು ಸ್ಟಾಲ್ಗಳು ಸಹ ತುಂಬ ಜಾಸ್ತಿ ಸಹ ಬರುತ್ತೆ ಅಲ್ಲಿ. ಹಾಗಾಗಿ ಮತ್ತೊಂದು ಶಾಪ್ ಇದೆ ನೋಡಿ ಇಲ್ಲಿ, ತೌಸಂಡ್ ಟೂ ಫಿಫ್ಟಿ ತ್ರೀ ಫಿಫ್ಟಿಗೆಲ್ಲ ಸಖತ್ತು ಕುರ್ತಗಳು ನಿಮಗೆ ತೋರಿಸ್ತೀನಿ ನೋಡಿ. ಈ ಸ್ಟಾಲಲ್ಲಿ ನೋಡಿ ಅವರ ಅವರು ಕಾಣಿಸ್ತಾರೆ ನಿಮಗೆ, ಇದು ಯಾವ ಸ್ಟಾಲ್ ಅಂತ ಗೊತ್ತಾಗ್ತದೆ ನಿಮಗೆ ಹೋ ನೋಡಿದರೆ. ಇವಾಗ ಈ ಸ್ಟಾಲಲ್ಲಿ ಹೋಗಿ ಬಾರ್ಗೇನ್ ಮಾಡಿ ಕೊಡ್ತಾರೆ ಅವರು, ಕಡಿಮೆ ಮಾಡಿ. ಇದೆಲ್ಲ thousand three fifty thousand two fifty ಕುರ್ತಗಳು. ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಕುರ್ತಗಳು, ನಿಮಗೆ ಹೊರಗಡೆ ಎಲ್ಲೂ ಸಿಗಲ್ಲ ಈ ಥರ ಮೆಟೀರಿಯಲ್ ಆಗಲಿ, ಈ ಥರ ಡಿಸೈನ್ ಇಷ್ಟು ಗ್ರ್ಯಾಂಡಾಗಿ. ನೋಡಿ, ಇದೆಲ್ಲ ತೌಸಂಡ್ ತ್ರೀ ಫಿಫ್ಟಿಗೆ ಎಷ್ಟು ಚೆಂದ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಸ್ವಲ್ಪ ಕಡಿಮೆ ಮಾಡ್ಬೋದು ಅವರು ಬಾರ್ಗೇನ್ ಮಾಡಿ. With shawl, pant, top, shawl ಮೂರು ಐಟಮ್ ಸಿಗುತ್ತೆ ನಿಮಗೆ. ಮದುವೆಗೆ, ಫಂಕ್ಷನಿಗೆಲ್ಲ ತುಂಬ ಒಳ್ಳೆಯದಿದು. ನೋಡಿ ಎಷ್ಟೆಷ್ಟು ಕಲರ್ ಬೇರೆ ಬೇರೆ ಡಿಸೈನಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ವೈಟ್ ಕಲರ್ ಸಹ. ನಿಮಗೆ ದುಪ್ಪಟ್ಟ ಸಹ ತುಂಬ ದೊಡ್ಡದಿದೆ, ಮತ್ತು ದುಪ್ಪಟ್ಟದಲ್ಲಿ ಸಹ ಚಿಕ್ಕ ಚಿಕ್ಕ ಡಿಸೈನ್ಸ್ ಇದೆ ನೋಡಿ. ಇದು ಪಿಂಕ್ ಸಹ ತೌಸಂಡ್ ತ್ರೀ ಫಿಫ್ಟಿಗೆ ನಿಮಗೆ ಕಲರ್ ಹಾಗೆಯೇ ಸೈಜ್ ಅವೈಲೇಬಲ್ ಇದೆ ಇದರಲ್ಲಿ. ಹಾಗೆಯೇ ಇದು ಟೂ ಫಿಫ್ಟಿ ಬ್ಯಾಗ್ಸ್ ನೋಡಿ, hand bags two fifty rupees only ಇದಕ್ಕೆ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ.
ತುಂಬ ಚೆನ್ನಾಗಿದೆ ಅಲ್ವಾ? ಟೂ ಫಿಫ್ಟಿಗೆ ವರ್ತಿ. ಹೊರಗಡೆ ಎಲ್ಲ ಫೈವ್ ಹಂಡ್ರೆಡ್ ಆ ಥರ ಇದೆ. ಮಾಲಲ್ಲಿ ಸೇಮ್ ಬ್ಯಾಗ್ಸ್ಗಳೆಲ್ಲ ತೌಸಂಡ್ ರೇಂಜಲ್ಲಿದೆ, seven hundred, eight hundred, thousand ಎಲ್ಲ. ನೀವು ಹೋಗಿ ಒಮ್ಮೆ ಜಾತ್ರೆಗೆ, ಲಾಸ್ಟ್ ದಿನ ಹೋಗಿ, ಟ್ವೆಂಟಿ ಒನ್ನಿಗೆ ಲಾಸ್ಟ್ ಜಾತ್ರೆ. ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೆ ಸಹ ಧನ್ಯವಾದ. Bye bye, thank you. Next ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಶೇರ್ ಮಾಡಲಿಕ್ಕೆ ಮರಿಬೇಡಿ.